ಅದಾಗ ನಮ್ಮ ಅವ್ವನಂತಾರ ಒಬ್ರು ಕೇಳಿದ್ರೆ, ಏನ ಅಜ್ಜಿ ಮುಗ್ನ್ಯಾಗ ನತ್ತ ಮಾಡ್ಸೋ ಮಂದಿ ಯಾವಾಗ ಮಾಡ್ಸೋ ಮಂದಿ ಅಂದ್ರ, ಏನೇ ಬೆಂಕಿ ಹಚ್ಚಲಿ ಮೊದಲ ಕೇಳಿದ್ರ ನಾ ಯಾಕೆ ಬಣವಿ ಬೆಂಕಿ ಹಚ್ತೀನಿ ಅಂದ್ರಲಕ್ಕೆ ಹಿಂಗಾಗ್ತದ. ನಿನ್ನಿನ ದಿವಸ ನಾವೆಲ್ಲ ವಿಷಯ ಎಲ್ಲಿಗೆ ಬಿಟ್ಟಿದ್ದೀವ್ರಿ ಶರಣರ? ಎಲ್ಲಿಗೆ ಬಿಟ್ಟಿದ್ದೀವ್ರಿ? ಅಲ್ಲೇ ಪುಸ್ತಕದಾಗ ರೀ, ಅಲ್ಲೇ ಪುಸ್ತಕದಾಗ ಬಿಟ್ರಿ ನೋಡ್ರಿ. ಮತ್ತೆ ಸ್ವಲ್ಪ ನಿನ್ನೆ ವಿಷಯವನ್ನ ಸಿಂಹ ಸಿಂಹಾವಲೋಕನ ಮಾಡಿ ನಾವು ವಿಷಯವನ್ನ ಪ್ರಾರಂಭ ಮಾಡೋಣ. ಸಿಂಹಾವಲೋಕನ ಅಂತಂದ್ರ ಕಾಡಿನೊಳಗ ಸಿಂಹ ಒಂದು ಹೆಜ್ಜೆ ಮುಂದೆ ಹೋಗಿ ತಿರುಗಿ ನೋಡ್ತಾ ಇರ್ತೈತಿ, ಅದಕ್ಕೆ ಸಿಂಹಾವಲೋಕನ. ಮತ್ತೆ ಮುಂದೆ ಹೋಗೋದು, ತಿರುಗಿ ನೋಡೋದು. ಹಾಗೆ ನಾವು ನಿನ್ನೆ ಏನು ನಡೆದಿತ್ತು ವಿಷಯ ಅನ್ನೋದನ್ನು ಸ್ವಲ್ಪ ತಮ್ಮ ಗಮನಕ್ಕೆ ತಂದುಕೊಟ್ಟು ವಿಷಯದಲ್ಲಿ ಪ್ರವೇಶ ಆಗೋಣ. ಆತ್ಮೀಯರೇ, ನಿನ್ನೆ ನಾವು ಮಹಿಷಾಸುರನ ಕಥೆಯನ್ನು ನೋಡ್ತಾ ಇದ್ದೀವಿ. ಮಹಿಷಾಸುರ ಅಂತಂದ್ರೆ ಯಾರು? ಈತ ಒಬ್ಬ ರಾಕ್ಷಸ ಅಂತ ನಾವೆಲ್ಲ ಹೇಳ್ತೀವಿ. ಮಹಿಷಾಸುರ ಅಂದ್ರೆ ಯಾರ ತಾಯಿ? ರಾಕ್ಷಸ. ಎಲ್ಲದಾನು ಮಹಿಷಾಸುರ? ಆಗಿನ ಕಾಲಕ್ಕೆ ಇರ್ಬೇಕಾದ್ರೆ ದೇವಿ ಇದ್ದ ಕಾಲಕ್ಕ ಆತನಿಗೆ ಏನಪ್ಪಾ ಅಂತ ಕೇಳಿದ್ರ, ತಲೆ ಮೇಲೆ ಎರಡು ಕೋಡ, ಎರಡು ಕ್ವಾರೆ ಹಲ್ಲು, ಅಕ್ರಾಳ ವಿಕ್ರಾಳವಾಗಿರ್ತಕ್ಕಂಥವ ಅಂತ ನಾವು ಗಮನದಲ್ಲಿ ಈಗ ಸಂಕಲ್ಪ ಮಾಡಿರ್ತೀವಿ. ಮಹಿಷಾಸುರ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಷ್ಟ ಮದಗಳು, ಅಷ್ಟ ಮದಗಳೇ ಮಹಿಷ. ಮಹಿಷ ಅಂತಂದ್ರ ಕೋಣ, ಕೋಣಕ್ಕ ಮಹಿಷ ಅಂತ ಕರೀತಾರ. ಮದ ಮದೇರ್ತಕ್ಕಂಥ ಕೋಣ, ಅಹಂಕಾರದಿಂದ ಸಂಚರಿಸ್ತಕ್ಕಂಥ ಕೋಣ, ಇದಕ್ಕೆ ಮಹಿಷ ಅಂತ ಕರೀತಾರೆ. ಈತ ಅನಂತ ರೀತಿ ತಪಸ್ಸನ್ನ ಮಾಡಿದ. ಮೇರು ಪರ್ವತದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಬ್ರಹ್ಮದೇವನನ್ನು ಒಲಿಸಿಕೊಂಡು ಯಾರಿಂದಲೂ ಸಾವು ಬರಬಾರದು, ದೇವತೆಗಳಾಗಲಿ, ಯಕ್ಷರು, ಕಿನ್ನರು, ಕಿಂಪುರುಷರು, ಅಷ್ಟ ದಿಕ್ಪಾಲಕರು, ಪುರುಷರಿಂದ ಯಾವರಿಂದಲೂ ನಂಗೆ ಸಾವು ಬರಬಾರ್ದು ಅಂತ ತಿಳ್ಕೊಂಡು ವರವನ್ನ ಪಡ್ಕೊಂಡ ಚತುರ್ಮುಖ ಬ್ರಹ್ಮದೇವನ ಹತ್ರ.
ಬ್ರಹ್ಮದೇವ ಹೇಳ್ದ, ಇಲ್ಲ ಮಹಿಷ, ಹಾಗೆಲ್ಲ ಪ್ರಕೃತಿ ವಿರುದ್ಧವಾಗಿ ಹೋಗ್ಲಿಕ್ಕೆ ಬರುವುದಿಲ್ಲ. ಸಾವಿದ್ದಿದ್ದೆ, ಹುಟ್ಟಿದ ಹುಳವನ್ನು ಸಾಯಲೇಬೇಕು, ಇದು ಪ್ರಕೃತಿ ನಿಯಮ. ಇನ್ನ ನೀವು ಒಂದು ವರ್ಷ ನೂರು ವರ್ಷ ಬದುಕಲ್ಲಿ ಎರಡು ನೂರು ವರ್ಷ ಬದುಕಬಹುದು, ಸಾವಿರ ವರ್ಷ ಬದುಕಬಹುದು, ಹತ್ತು ಸಾವಿರ ವರ್ಷ ಬದುಕಬಹುದು. ಆದ್ರೆ ಒಂದು ದಿವಸ ಸಾಯಲೇಬೇಕು ಎಲ್ಲರೂ. ಚಾಂಗದೇವ್ ಮಹಾರಾಜರು ಹದಿನಾಲ್ಕು ನೂರು ವರ್ಷ ಬದುಕಿದ್ರು, ಕೊನೆಗೆ ಒಂದು ದಿನ ದೇಹತ್ಯಾಗ ಮಾಡಿದರು. ಎಲ್ಲರೂ ಸಾಯಲೇಬೇಕು. ಆದ್ರೆ ಇನ್ನಿತರ ಏನೋ ವರಗಳನ್ನು ಬೇಡ್ಕೊ ಕೊಡ್ತೀನಿ, ಸಾವು ಬರಬಾರ್ದು ಅಂತ ತಿಳ್ಕೊಂಡು ಈ ವರವನ್ನ ಕೊಡ್ಲಿಕ್ಕೆ ಬರುದಿಲ್ಲ ಅಂದಾಗ ಮಹಿಷಾಸುರ ಹೇಳ್ದ, ಸಾವು ಬರುದೇ ಖಚಿತ ಆಗಿತ್ತು ಅಂತಂದ್ರ ಒಬ್ಬ ಸ್ತ್ರೀಯಿಂದ ಸಾವು ಬರಲಿ ಅಂತ ಒಪ್ಕೊಂಡ. ಗೊತ್ತಿತ್ತು ಅವನಿಗೆ, ಸ್ತ್ರೀಯರು ನನ್ನ ಸಂಹಾರ ಮಾಡುವುದಿಲ್ಲ, ಪುರುಷರು ದೇವತೆಗಳಿಂದ ಏನು ಸಂಹಾರ ಆದ್ರೆ ಆಗಬಹುದು, ಸ್ತ್ರೀಯರಿಂದ ನನಗೆ ಸಂಹಾರ ಆಗುವುದಿಲ್ಲ, ಆ ಸಾಮರ್ಥ್ಯ ಅವರಿಗೆ ಇರುವುದಿಲ್ಲ ಅಂತ ತಿಳ್ಕೊಂಡು ಸ್ತ್ರೀಯಿಂದ ನನಗೆ ಸಾವು ಬರಲಿ ಅಂತ ಬೇಡ್ಕೊಂಡ. ತಥಾಸ್ತು ಅಂದ ಚತುರ್ಮುಖ ಬ್ರಹ್ಮ. ಯಾವಾಗ ಚತುರ್ಮುಖ ಬ್ರಹ್ಮದೇವನಿಂದ ವರವನ್ನು ಪಡ್ಕೊಂಡು ಎಲ್ಲ ಲೋಕಗಳನ್ನು ಆಳಲಿಕ್ಕೆ ಪ್ರಾರಂಭ ಮಾಡಿದ. ಲೋಕಗಳನ್ನು ಆಳಲಿಕ್ಕೆ ಪ್ರಾರಂಭ ಮಾಡಿದ. ಮೂರು ಲೋಕಗಳನ್ನು ಆಳಲಿಕ್ಕೆ ಪ್ರಾರಂಭ ಮಾಡಿದ. ದೇವಾನು ದೇವತೆಗಳೆಲ್ಲ ಹೊಡೆದು ಬಡಿದು ತನ್ನ ಒತ್ತೆ ಆಳನ್ನಾಗಿ ಇಟ್ಟುಕೊಂಡ. ಅವರಲ್ಲಿರ್ತಕ್ಕಂಥ ಸಿರಿ ಸಂಪತ್ತನ್ನ ಅಧಿಕಾರವನ್ನೆಲ್ಲ ಕಸುಗೊಂಡ. ಅವ್ರನ್ನ ಏನು ಮಾಡಿದ್ರು ಒದ್ದು ಹೊರಗೆ ಹಾಕಿದ. ಅನ್ನಂಗಿಲ್ರೇನು? ಏ ಮಗನ ಒದ್ದು ಹೊರಗೆ ಹಾಕಿದ ಹಂಗ ಅವನು. ಮೂರು ಲೋಕಗಳು ಯಾವ ತಾಯಿ? ಈಗ ಕಾಣ್ತಕ್ಕಂಥದ್ದು ಏನು ಸ್ಥೂಲ ದೇಹ ಇದೆ, ಇದು ಒಂದು ಲೋಕ. ಶರೀರಕ್ಕೆ ಬರ್ಬೇಕಾಕತಿ. ಇದು ವಾಚ್ಯಾರ್ಥ ಲಕ್ಷ್ಯಾರ್ಥದಿಂದ ದ್ವೈತಾದ್ವೈತದಲ್ಲಿರ್ತಕ್ಕಂಥ ಪುಸ್ತಕ, ಗ್ರಂಥ, ಮಹಾತ್ಮೆ. ಈ ತೋರ್ತಕ್ಕಂಥ ಸ್ಥೂಲ ದೇಹ ಒಂದು ಲೋಕ, ಇದರೊಳಗೆ ಇನ್ನೊಂದು ದೇಹ ಇದೆ, ಸೂಕ್ಷ್ಮ ಶರೀರ ಅಂತ ಕರೀತಾರೆ. ಅದು ಕಣ್ಣಿಗೆ ಕಾಣಿಸುವುದಲ್ಲ, ಅದು ಕೇವಲ ಸ್ವಪ್ನದಲ್ಲಿ ನಿಮ್ಗೆ ಅನುಭವಕ್ಕೆ ಬರ್ತಕ್ಕಂಥದ್ದು. ಅದಕ್ಕೆ ಸೂಕ್ಷ್ಮ ಶರೀರ ಅಂತ ಕರೀತಾರೆ. ಇನ್ನೊಂದು ಶರೀರ ಇದೆ, ಅದಕ್ಕೆ ಕಾರಣ ದೇಹ ಅಂತ ಕರೀತಾರೆ. ಆ ಕಾರಣ ದೇಹ ನಿಮ್ ದೇಹ ನಿಮ್ಗೆ ಯಾವಾಗ ಕಲ್ಪನೆಗೆ ಬರ್ತೈತ್ರಿ ತಾಯಿ? ನಿದ್ದಿ ಒಳಗ ಮಾತ್ರ ನಿಮ್ಮ ಕಲ್ಪನೆಗೆ ಬರ್ತೈತಿ. ಏನ್ರಿ ನಿದ್ದೆಗೆ ಏನೈತ್ರಿ? ನಿದ್ದೆಯಾಗಿ ಸ್ಥೂಲ ದೇಹ ಇಲ್ಲ, ಅಲ್ಲಿ ಮನಬುದ್ಧ್ಯಾದಿಗಳಿಲ್ಲ, ಅಂತಃಕರಣ ಚತುಷ್ಟಯಗಳಿಲ್ಲ, ಜ್ಞಾನೇಂದ್ರಿಯಗಳ ಕರ್ಮೇಂದ್ರಿಯಗಳ ವ್ಯವಹಾರನೇ ಇಲ್ಲ. ಕಾರಣ ದೇಹದೊಳಗೆ ನೀವು ನೀವಾಗಿದ್ದೀರಿ. ನಿದ್ದೆ ಅಂದ್ರೆ ಏನ್ರಿ ತಾಯಿ? ನೀವೊಬ್ಬನ ಇದ್ದಿ, ಅದು ನಿದ್ದಿ. ನಿದ್ದಿ ಒಳಗ ನೀವೇನ್ರ ಹಿಡಿದಿದ್ರೆ ನಿದ್ದೆನೆ ಹತ್ತುದಿಲ್ಲ. ನಾನು ಇಷ್ಟು ಧೋಳವ, ಇಷ್ಟು ಶ್ರೀಮಂತ, ಅಧಿಕಾರಿ ಏನ್ರಿ, ನಾನು ಇಷ್ಟು ಸೌಂದರ್ಯವಂತ, ನಾನು ಇಷ್ಟು ಬಲಿಷ್ಠ, ನಾನು ಇಷ್ಟು ಸಾಮರ್ಥ್ಯವಂತ, ಏನಾರ ಒಂದು ಸ್ವಲ್ಪ ಹಿಡ್ರಿ ನೀವು ಮನಸ್ಸಿನೊಳಗ, ನಿದ್ದಿನೇ ಬರುವುದಿಲ್ಲ. ನೀವು ನಿದ್ದೆ ಸುಖ ಆನಂದ ನಿಮಗೆ ತಗೋಬೇಕಾಗಿತ್ತು ಅಂತಂದ್ರೆ ಇವೆಲ್ಲವನ್ನ ಮರಿಬೇಕಾಗ್ತೈತಿ. ನಾನು ಶ್ರೀಮಂತ ಅನ್ನೋದನ್ನ ಬಿಡ್ಬೇಕಾಕತಿ, ನಾನು ಸೌಂದರ್ಯವಂತ ಅನ್ನೋದು ಬಿಡ್ಬೇಕಾಕತಿ, ನಾನು ಅಧಿಕಾರಿ ಅನ್ನೋದನ್ನ ಬಿಡ್ಬೇಕಾಕತಿ, ನಾನು ಇಷ್ಟೇನಪ್ಪ ಹೊಲಮನಿ ಅಧಿಕ ಏನಪ್ಪ ಬಹಳ ಶ್ರೀಮಂತ, ಸಾಮರ್ಥ್ಯವಂತ, ಬಲವಂತ ಅನ್ನೋದನ್ನ ಎಲ್ಲವನ್ನ ಮರ್ತಾಗ ನಿಮಗ ನಿದ್ದೆ ಆನಂದ ತಗೋತೈತಿ. ಹೌದಿಲ್ರಿ? ಅವ ನಿದ್ದೆ ಒಳಗೆ ಈ ಸ್ಥೂಲ ದೇಹದ ವ್ಯವಹಾರ ಐತೇನ್ರಿ ತಾಯಿ? ನೀವ ಇದ್ರಿಲ್ರಿ ಅಲ್ಲಿ, ಅಲ್ಲಿ ನೀವ ಇದಿರಿ. ಆದ್ರ ಮನಿಗೆ ಕಳ್ತನಕ್ಕೆ ಯಾರೇ ಬಂದ್ರು ಅಂತಂದ್ರ, ಹೌದಿಲ್ರಿ ತಾಯಿ, ನೀವು ಅಲ್ಲೇ ಹಾಸ್ಯಾಗ ಮಕ್ಕೊಂಡಿರಿ, ಮಗ್ಗಲ ಅಲ್ಲೇ ಟ್ರಿಜರಿ ಹೊಡಿಲ ಹತ್ಯಾರು, ಗೊತ್ತಾಗ್ಬೇಕಾಯ್ತ್ರಲ್ಲ ಈ ದೇಹಕ್ಕೆ. ಅವಾಗ ನೀವು ಎಲ್ಲಿದ್ರಿ? ಈ ದೇಹದೊಳಗಿಲ್ಲ, ಈ ದೇಹ ಹಾಸಿಗೆಯಾಗಿ ಬಿದ್ದೈತಿ. ನೀವ್ ಎಲ್ಲಿದ್ರಿ ಹತ್ರ ಕಾರಣ ದೇಹದೊಳಗೆ ಹೋಗಿರಿ, ಕಾರಣ ಶರೀರ. ಬೆಳ್ಳಿ ಬಂಗಾರ ಒಯ್ಲ ಹತ್ತಾರ, ಶರೀರ ಐತಿ, ಇದೇನ್ ಹೇಳಿಲ್ಲ ನಿಮ್ಗ? ಏ ಹೇಳು ತುಡುಗು ಮಾಡ್ಲ ಹತ್ತಾರೋ ಅವ್ರು ಹಿಡಿಯೋ ಅಂತ ಏನ್ ಹೇಳಿಲ್ಲ. ಅವಾಗ ನೀವೇ ಇದ್ರಲ್ರಿ? ಇಲ್ಲ. ಅವಾಗ ನೀವ್ ಎಲ್ಲಿದ್ರಿ? ಈ ಸ್ಥೂಲ ಶರೀರ ಸಂಘ ಬಿಟ್ಟಿರಿ, ಮನಸ್ಸಿನ ಸಂಘ ಬಿಟ್ಟಿರಿ, ನೀವು ಕಾರಣ ದೇಹದಲ್ಲಿ ಇದ್ದೀರಿ. ಅದ ಎಚ್ಚರ ಆದ್ಮೇಲೆ ನೀವು ಎಚ್ಚರ ಇದ್ರಿ ಅಂದ್ರಿ ಹಾಂಟೆ ನಮ್ಗೆ ಯಾವನ ಕಳ್ತನಕ್ ಬಂದ ಅಂತ ಅವನು ಹಿಡಿದ ಎರಡು ತರದ ಪೊಲೀಸ್ ಸ್ಟೇಷನ್ಗೆ ಹೋದ ಒಪ್ಪಿಸಿ ಎರಡು ಲಗಾಸಿ ಬಿಡ್ತದೆ. ಹೌದಿಲ್ರಿ? ಅಂದ್ರ ನಿದ್ದೆ ಅಂದ್ರೆ ಏನ್ರಿ? ನೀವು ಒಬ್ಬರೇ ಇದ್ರಿ, ನಿದ್ದೆ ಅಲ್ಲಿ ಏನೂ ಇಲ್ಲ, ನಿಮ್ಮ ಮಕ್ಕಳಿಲ್ಲ, ಹೆಂಡತಿ ಇಲ್ಲ, ಗಂಡ ಇಲ್ಲ, ತಾಯಿ ಇಲ್ಲ, ತಂದೆ ಇಲ್ಲ, ಸಿರಿ ಇಲ್ಲ, ಸಂಪತ್ತಿಲ್ಲ, ಏನೂ ಇಲ್ಲ. ಅದು ಈ ಮೂರು ಶರೀರಗಳನ್ನು ಆಳ್ತಕ್ಕಂಥದ್ದು ಇಲ್ಲಿ ಅಷ್ಟ ಮದದಿಂದ ಕೂಡಿರ್ತಕ್ಕಂಥ ಅಹಂಕಾರ ಕೋಣ, ಅವನೇ ಮಹಿಷ. ಇಲ್ಲಿ ದೇವತೆಗಳು ಯಾರು ಅಂತ ಕೇಳಿದ್ರೆ ಪಂಚ ಜ್ಞಾನೇಂದ್ರಿಯಗಳು, ಅಂತಃಕರಣ ಚತುಷ್ಟಯಗಳು. ನಮ್ಮ ಇವ್ರು ಮುತ್ಯಾರು ಬಂದಿಲ್ಲ ಅನ್ರಿ, ಅವ್ರು ಒಂದ್ ಸ್ವಲ್ಪ ಗೊತ್ತಾಕತ್ತೆ. ಅಂತಃಕರಣ ಚತುಷ್ಟಯ ಅಂದ್ರೆ ಅವ್ರು ಸ್ವಾಮಿಗಳು ಬರ್ತಿರಲ್ರಿ ನಿನ್ನೆ ಬಂದ್ ಅಲ್ಲಿ ಅದಾರನ್ರಿ. ಅಂತಃಕರಣ ಚತುಷ್ಟಯ ಗೊತ್ತಾಕತ್ತೇನ್ರಿ ಅವ?
ಈ ಒಳಗ ಅಂತ ಅಂತಂದ್ರೆ ಒಳಗೆ, ಕರ್ಣ ಅಂದ್ರೆ ಇರ್ತಕ್ಕಂಥದ್ದು. ಅವು ನಾಲ್ಕದವ್ರಿ. ಒಂದು ಅಹಂಕಾರ, ಮನ, ಬುದ್ಧಿ, ಚಿತ್ತ. ಅದಕ್ಕೆ ಟೋಟಲ್ ಏನಪ್ಪಾ ಅಂತ ಅಂತಃಕರಣ ಅಂತ ಕರೀತಾರೆ. ಅವು ದೇವತೆಗಳು, ಪಂಚ ಜ್ಞಾನೇಂದ್ರಗಳು, ಕಣ್ಣ, ಕಿವಿ, ಮೂಗ, ನಾಲಿಗೆ, ಚರ್ಮ. ಚರ್ಮವು ಕೂಡ ಜ್ಞಾನೇಂದ್ರಿಯ. ಇಷ್ಟೆಲ್ಲವನ್ನ ಆಳಲ ಹತ್ಯಾನ ಯಾರು ಅಂತ ಕೇಳಿದ್ರೆ ಅಷ್ಟ ಮದಗಳುಳ್ಳ ಜೀವಾತ್ಮ ಮಹಿಷ. ಈ ದೇವತೆಗಳೆಲ್ಲ ಎಲ್ಲಿ ಹೋದು? ಈ ಪಂಚಕೋಶಗಳ ಒಳಗಡೆ ಆನಂದಮಯ ಕೋಶದಲ್ಲಿರ್ತಕ್ಕಂಥ ಚಿಚ್ಚಕ್ತಿ, ಪರಾಶಕ್ತಿ, ಪರಮೇಶ್ವರಿ ಎಲ್ಲರಲ್ಲಿ ಅದಾಳ. ಸ್ವಯಂ ಪ್ರಕಾಶ ರೂಪದಿಂದ ಬೆಳಗಲ ಹತ್ತಾಳ. ಪರಪ್ರಕಾಶದ ಶಕ್ತಿ ತಗೊಂಡಿಲ್ಲ, ಸ್ವಯಂ ತಾನೇ ಈ ದೀಪ ಬೆಳಗಲ ಹತ್ತೈತಿಲ್ರಿ. ಯಾರ ಶಕ್ತಿ ಪಡ್ಕೊಂಡತ್ರಿ? ಈ ಲೈಟ್ ಬೆಳಗಬೇಕಾದ್ರೆ ಕರೆಂಟ್ ಶಕ್ತಿ ಬೇಕು, ಈ ಮೈಕ್ ಪ್ರತಿಧ್ವನಿಸ್ಬೇಕಾದ್ರೆ ಕರೆಂಟ್ ಶಕ್ತಿ ಬೇಕು. ಸೂರ್ಯ ಬೆಳಗಬೇಕಾದ್ರೆ ಸ್ವಯಂ ಪ್ರಕಾಶ ರೂಪದಿಂದ ಬೆಳಗಲ ಹತ್ತಾನ. ಚಂದ್ರಾಮ ಬೆಳಕಾರ ಸೂರ್ಯನ ಶಕ್ತಿಯನ್ನು ತಗೊಂಡು ಬೆಳಗಲ ಹತ್ತಾನ. ಅದು ಪರಪ್ರಕಾಶ, ಸ್ವಯಂ ಪ್ರಕಾಶ ಅಲ್ಲ. ನಕ್ಷತ್ರಗಳು ಬೆಳಗ್ತಾವ, ಸೂರ್ಯನ ಶಕ್ತಿಯನ್ನು ಪಡ್ಕೊಂಡು ಬೆಳಗ್ತಾವ. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಅರುವ ಚಿಚ್ಚಕ್ತಿ, ಪರಾಶಕ್ತಿ ಪಂಚಕೋಶದ ಒಳಗಡೆ ಏನದೇ? ಪಂಚಕೋಶ ಅಂದ್ರೆ ಗೊತ್ತಾಕತ್ತೇನ್ರಿ? ಅವ ಐದು ಕೋಶಗಳದಾವ. ಕೋಶ ಅಂತಂದ್ರ ಚೀಲ, ಅಥವಾ ಆಗಿನ ಕಾಲಕ್ಕ ರಾಜರು ತಮ್ಮ ಖಡ್ಗಗಳನ್ನ ಹಾಕ್ತಿದ್ರಲ್ಲ ಒರೆ ಹೊಟ್ಟಿನೊಳಗೆ ಚೀಲ. ಏನ್ ಜೋಳ ತುಂಬಿಡ್ರಿ, ಗೋಧಿ ತುಂಬಿಡ್ರಿ, ಕಡ್ಲಿ ತುಂಬಿಡ್ರಿ, ಅವು ತುಂಬಿಡ್ತಕ್ಕಂಥ ಚೀಲಗಳಿಗೆ ಕೋಶಗಳು ಅಂತ ಕರೀತಾರೆ. ಐದು ಕೋಶಗಳದಾವ ಎಲ್ಲರಿಗೆ, ಪ್ರತಿಯೊಬ್ಬರಿಗೆ. ಈ ತೋರ್ತಕ್ಕಂಥದ್ದೇ ಅನ್ನಮಯ ಕೋಶ. ಇದಕ್ಕೆ ಅನ್ನಮಯ ಕೋಶ ಅಂತ ಯಾಕಂದ್ರೆ ಅವು ಪಂಚಕೋಶಗಳಂದ್ರೆ ಯಾವ್ರಿ? ಈ ತೋರ್ತಕ್ಕಂಥದ್ದು ಶರೀರ ಅನ್ನಮಯ ಕೋಶ ಅಂತ ಕರೀತಾರೆ. ಇದಕ್ಕೆ ಯಾಕೆ ಅನ್ನಮಯ ಕೋಶ ಅಂದ್ರೆ ಅನ್ನದಿಂದ ಹುಟ್ಟಿ ಅನ್ನದಿಂದ ಬೆಳೆದು ಕೊನೆಗೆ ಅನ್ನಮಯ ಪೃಥ್ವಿಯಲ್ಲೇ ಲೀನ ಹುಗಿದು ಬಿಡ್ತಾರೆ ಸತ್ತ ಬಳಕ್ರಿ. ಅನ್ನದಿಂದ ಹೆಂಗ್ ಹುಟ್ಟಿರ್ತಾರೆ? ಯವಾ ತಾಯಿ ತಂದೆ ಉಂಡಿರ್ತಕ್ಕಂಥ ಅನ್ನ ರಗತಾಯ್ತು, ರಗತ ರುದ್ರ ವೀರ್ಯಗಳಾಗಿ ಏನ್ರಿ ತಾಯಿಯ ಗರ್ಭದಲ್ಲಿ ಶಿಶುವಿನ ರೂಪದಿಂದ ಬೆಳೀತು. ಮುಂದೆ ಅದಕ್ಕೆ ಹಾಲ ಅನ್ನಗಳನ್ನ ಹಾಕಿ ಬೆಳವಣಿಗೆ ಆಯ್ತು. ತಾಯಿಯ ಗರ್ಭದಿಂದ ಈ ಲೋಕಕ್ಕೆ ಬಂದ ಮೇಲೆ ಏನ್ ಹಾಕ್ತಾರವ ಅದಕ್ಕ ಅನ್ನ. ಅನ್ನ ಎಲ್ಲಿ ಬೆಳಿತೈತ್ರಿ? ಪೃಥ್ವಿಯಲ್ಲಿ, ಭೂಮಿಯೊಳಗ ಅನ್ನದಿಂದಲೇ ಬೆಳವಣಿಗೆ ಹೊಂದಿತ್ತು. ಕೊನೆಗೆ ಎಲ್ಲಿದ ಉಣ್ತಿದ್ದೋ, ಯಾವ ಪೃಥ್ವಿ ಬೆಳಿತಿತ್ತೋ ಅದೇ ಪೃಥ್ವಿಯಲ್ಲಿ ದೇಹ ಸತ್ತ ಮೇಲೆ ಅಲ್ಲೇ ಹುಗಿತಾರೆ. ಅದಕ್ಕೆ ಅನ್ನಮಯ ಕೋಶ ಅಂತ ಕರೀತಾರೆ.
ಇದರ ಒಳಗಡೆ ಮನೋಮಯ ಕೋಶ ಅಂತಂದ್ರೆ ಮನಸ್ಸು, ಅದು ಸಂಕಲ್ಪ ವಿಕಲ್ಪಗಳನ್ನು ಮಾಡ್ತಕ್ಕಂಥದ್ದು, ಸುಖ ದುಃಖಾದಿಗಳನ್ನು ಅನುಭವ ಮಾಡ್ತಕ್ಕಂಥದ್ದು ಮನಸ್ಸು. ಅದರ ಒಳಗಡೆ ಪ್ರಾಣಮಯ ಕೋಶ, ಐದು ಪ್ರಾಣಗಳದಾವ, ಪಂಚ ಪ್ರಾಣಗಳು ಅಂತ ಕರೀತಾರೆ. ಈಗ ಮುಖ್ಯವಾಗಿ ಹೋಗುದು ಬರುದು ಮಾಡ್ತಕ್ಕಂಥದ್ದೊಂದು ಪ್ರಾಣ. ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ ಅಂತಕ್ಕಂಥ ಐದು ಪ್ರಾಣಗಳವೆ. ಅವು ಕೆಲಸ ನಡೆಸ್ಯಾವ್ರಿ. ಇದು ಮುಖ್ಯವಾಗಿ ಹೋಗಿ ಬರ್ತಕ್ಕಂಥ ಪ್ರಾಣ ಈ ದೇಹವನ್ನು ಬದುಕಸೈತಿ. ಅಪಹನ, ಉದಾನ, ವ್ಯಾನ, ಸಮಾನಾದಿಗಳು ನಾವು ಉಂಡಿರ್ತಕ್ಕಂಥ ಅನ್ನ ನೀರುಗಳನ್ನ ಬೇರ್ಪಡಿಸೈತಿ ಇಲ್ಲಿ. ಆಮೇಲೆ ಪಚನ ಕ್ರಿಯೆಯನ್ನು ಕೊಡ್ತಕ್ಕಂಥ ಪ್ರಾಣ, ರಗತವನ್ನು ಎಲ್ಲಾ ನರನಾಡಿಗಳಿಗೆ ಕಳಿಸ್ತಕ್ಕಂಥದ್ದೊಂದು ಪ್ರಾಣ. ಉಂಡ ಅನ್ನ ರಗತ ಮಾಡೋದೊಂದು, ಉಳಿದದನ್ನ ಚಟ್ಟ ಬ್ಯಾರೆ ಹೋಗ್ತಾರಲ್ರಿ ತಾಯಿ ಶರಣ್ರೆ, ಬ್ಯಾರೆ ಮಾಡ್ತಕ್ಕಂಥದ್ದು. ಇವು ಪಂಚ ಪ್ರಾಣಗಳಿಲ್ಲಿದಾವ. ಇದಕ್ಕೆ ಪ್ರಾಣಮಯ ಕೋಶ ಅಂತ ಕರೀತಾರೆ. ಅದರ ಒಳಗಡೆ ವಿಜ್ಞಾನಮಯ ಕೋಶ. ವಿಜ್ಞಾನ ಅಂತಂದ್ರೆ ಏನ್ ತಾಯಿ? ಬುದ್ಧಿ. ಬುದ್ಧಿಗೆ ವಿಜ್ಞಾನ ಅಂತ ಕರೀತಾರ. ಆ ಬುದ್ಧಿ ಏನ್ ಕೆಲಸ ರೀ ಅದರದು? ಅರಿವು ಮರಿವುಳ್ಳದ್ರ ಧರ್ಮ. ಅದರ ಒಳಗ ಆನಂದಮಯ ಕೋಶ. ಅದು ಕೇವಲ ನಿದ್ದೆಯಲ್ಲಿ ಆನಂದ ಏನು ತೋರ್ತತಿಲ್ಲ, ನೀವು ಆನಂದಮಯ ಕೋಶದೊಳಗೆ ಇರ್ತೀರಿ, ಬರೀ ಕೇವಲ ಆನಂದವನ್ನು ಕೊಡ್ತಕ್ಕಂಥದ್ದು. ನಿದ್ದೆಗೆ ಯಾರಿಗಾರ ದುಃಖ ಐತೇನ್ರಿ ಅವ? ಯವ್ವ ಇದು ಬಹಳ ನಿದ್ದೆ ಕಷ್ಟ ದುಃಖ ಆಯ್ತವ, ಹಿಂದೆ ಹಿಂದಿನ ಹಿಡ್ಕೊಂಡು ಅಂತ ತಿಂಗಳು ನಿದ್ದಿನ ಮಾಡಂಗಿಲ್ಲ ಅಂದ್ರೆ ಏನ್ರಿ ತಾಯಿ? ಇಲ್ಲ, ನಿದ್ದೆ ಒಳಗ ಆನಂದ, ನಿದ್ದೆ ಒಳಗ ಸುಖ, ನಿದ್ದೆ ಒಳಗ ಏನಪ್ಪಾ ಅದಕ್ಕೆ ನವಚೈತನ್ಯವನ್ನು ಪಡ್ಕೊಂಡು ಬರ್ತೀರಿ. ಯಾಕಂತ ಕೇಳ್ರಿ, ಈ ಜೀವನು ಆ ಪಂಚಕೋಶದ ಒಳಗಿರ್ತಕ್ಕಂಥ ಏನು ಪರಾಶಕ್ತಿ ಪರಮೇಶ್ವರಿ ಅದಾಳ, ಆಕಿ ಶಕ್ತಿಯನ್ನು ಪಡ್ಕೊಂಡು ಬಂದು ನವಚೈತನ್ಯ ಉಳ್ಳವನಾಗ್ತಾನ. ನೀವು ಕೇವಲ ನಾಲ್ಕೈದು ದಿನ ನಿದ್ದೆ ಬಿಡ್ರಿ, ಏ ಯಪ್ಪ ನಿದ್ದೆ ಬಿಟ್ನ ಆರಾಮ ತಪ್ಪೈತೆ ತಮ್ಮ ಆತಿರ್ ಆತಿರ್ಲ್ರಿ ತಾಯಿ? ನಾಲ್ಕು ದಿನ ನಿದ್ದಿಲ್ಲ ಅಯ್ಯಪ್ಪ ಹಗಲ ರಾತ್ರಿ ಒಂದು ಲಕ್ಷ ರೂಪಾಯಿ ಕೊಡ್ತೇನೆವ, ಒಂದು ವರ್ಷ ಒಟ್ಟು ಕಣ್ಣು ಕಣ್ಣು ಬಡಿಬೇಡ್ರಂದ್ರ ಹೋಗ ತಮ್ಮ ನಿನ್ ಲಕ್ಷ ತಗೊಂಡು ನೀ ಏನೋ ಕಡೆ ಬೆಂಕಿ ನಮ್ಮ ಸಾತಿ ಎಲ್ಲಿ ಕೊಂದು ಹೋಗಿದ್ರ ನಮಗೆ. ಯಾಕ ನಿದ್ದೆ ಒಳಗ ಹೊಸ ಚೈತನ್ಯವನ್ನು ಪಡ್ಕೊಂಡು ಬರ್ತೀವಿ. ಎಷ್ಟೇ ದಣು ಆಗಲಿ ದಗದ ಮಾಡಿ ಮಕ್ಕೊಂಡು ಎದ್ರಿ ಅಂದ್ರೆ ದಣು ಹಾರಕತಿ, ಮುಖದೊಳಗ ಪ್ರಸನ್ನತೆಗಳು ಬರ್ತಾವ, ಮೈಯೊಳಗ ತಾಕತ್ತು ಬರ್ತತಿ. ಹೌದಿಲ್ರಿ ತಾಯಿ? ಯಾಕ ಅಲ್ಲಿರ್ತಕ್ಕಂಥ ನಿಮ್ಮ ಶಕ್ತಿಯನ್ನ ನೀವೇ ಚಾರ್ಜ್ ಮಾಡ್ಕೊಂಡು ಬರ್ತೀರಿ. ಇವು ಪಂಚಕೋಶಗಳು. ಈ ಪಂಚಕೋಶಗಳ ಒಳಗಡೆ ಇರ್ತಕ್ಕಂಥ ಏನು ಚಿಚ್ಚಕ್ತಿ ದೇವಿ ಅದಾಳ, ಇವೆಲ್ಲಾ ದೇವತೆಗಳು ಹೋಗಿ ಆಕಿ ಶರಣಾಗತರಾದ್ರು. ಹೇ ಪರಮೇಶ್ವರಿ, ಶಂಕರಿ, ನಾರಾಯಣಿ, ಜಗಜ್ಜನನಿ, ದೇವತೆಗಳು ರಾಕ್ಷಸ ನಮ್ಮನ್ನೆಲ್ಲ ಹೊಡೆದು ಬಡಿದು ತಮ್ಮ ಒತ್ತೆಯಾಳನ್ನಾಗಿಟ್ಟುಕೊಂಡಾರ, ನಮ್ಮ ಅಧಿಕಾರವನ್ನು ಕಸ್ಕೊಂಡಾರು. ತಾಯಿ ನೀನೇ ನಮ್ಮನ್ನ ರಕ್ಷಣೆ ಮಾಡ್ಬೇಕು ಅಂತ ತಿಳ್ಕೊಂಡು ದೇವತೆಗಳೆಲ್ಲ ಆ ತಾಯಿಗೆ ಶರಣಾಗತರಾದರು.
ಅವಾಗ ದೇವಿ ಇವರ ರಕ್ಷಣೆಗಾಗಿ ಸಮಸ್ತ ದೇವತೆಗಳ ತೇಜಸ್ಸನ್ನ ಪಡ್ಕೊಂಡು ಅವ್ರ ಕಂಡು ಎಲ್ಲ ಏನಪ್ಪಾ ಅಂತ ಕೇಳಿ ಶಸ್ತ್ರಾಸ್ತ್ರಗಳನ್ನ ಪಡ್ಕೊಂಡು ಪಾತುಪಸಾಸ್ ಪತಾಸ್ತ್ರ ಅಂತಕ್ಕಂಥ ಬಾಣನ್ನ ಬಿಲ್ಲನ್ನ ತಗೊಂಡು ತಾಯಿ ಅದನ್ನ ಝೇಂಕಾರ ಮಾಡ್ತಾಳೆ. ಟೇಂಕಾರ ಬಾಣ ಹಾಕೊಂಡು ಧಾರ ಇರ್ತೈತಲ್ಲ ತಾಯಿ, ಅದನ್ನ ಟೇಂಕಾರ ಮಾಡಿದಾಗ ಮೂರು ಲೋಕ ಪ್ರತಿಧ್ವನಿಸ್ತೈತ್ರಿ ಅದು. ಅದ ಹೆಂಗಿರ್ಬೇಡ್ರಿ, ಮೂರು ಲೋಕ ಪ್ರತಿಧ್ವನಿಸ್ತು. ಅಲ್ಲಿರ್ತಕ್ಕಂಥ ದೇವತೆಗಳೆಲ್ಲ ದೇವಿಯ ಜಯಘೋಷಣೆಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದೆಲ್ಲ ಯಾರ ಕಿವಿ ಹೋಗಿ ಮುಟ್ತು ಅಂದ್ರೆ ಮಹಿಷಾಸುರನ ಕಿವಿಗೆ ಹೋಗಿ ತಲುಪ್ತು. ಯಾರು ಇರಬಹುದು ತ್ಯಾತ್ಸರಾದ ಎಲ್ಲ ದೇವತೆಗಳನ್ನು ಸೋಲಿಸಿದೀವಿ, ಅವ್ರನ್ನ ಹೊಡೆದಿದೀವಿ, ಬಡದಿದೀವಿ, ಅವ್ರ ಅಧಿಕಾರವನ್ನು ಕಸ್ಕೊಂಡಿದೀವಿ, ನಮ್ಮ ಆಳುಗಳನ್ನಾಗಿ ಮಾಡ್ಕೊಂಡಿದೀವಿ. ನಮ್ಮ ಸರಿಸಮಾನವಾಗಿ ಹೋರಾಡ್ತಕ್ಕಂಥ ಈ ಮೂರು ಲೋಕದಾಗ ಯಾರ ರಾಜನೂ ಇಲ್ಲ. ಯಾರು ಇಷ್ಟು ಸಪ್ಪಳಗಳನ್ನ ಮಾಡಿರ್ತಕ್ಕಂಥವ್ರು, ಯಾರು ನಮ್ಮನ್ನ ಯುದ್ಧಕ್ಕೆ ಆಹ್ವಾನ ಕೊಟ್ಟಿರ್ತಕ್ಕಂಥವ್ರು ಅಂತ ತಿಳ್ಕೊಂಡು ಮಹಿಷಾಸುರ ಜಾಗೃತನಾದ. ಆಯ್ತು. ಅವನ ಕೈಯಾಗ ನಾಲ್ಕು ಜನ ಮಂತ್ರಿಗಳಿದ್ರಿ ಮಹಿಷಾಸುರನ ಕೈಯೊಳಗೆ. ಯಾರ್ಯವರು? ಚಿಕ್ಷುರ ಅಂತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಸೇನಾಪತಿ, ಆತ ಇಲ್ಲೇ ಅದಾನ. ಯಾರು ಅವ ಅಂತ ಕೇಳಿದ್ರ ಕಾಮ. ಕಾಮ ಅಂತಂದ್ರೆ ತಪ್ಪು ತಿಳ್ಕೋಬಾರ್ದು. ಕಾಮ ಅಂತಂದ್ರ ಆಸೆ, ಬಯಕೆ, ಇಚ್ಛೆಗಳು. ನೀವು ಬಂಗಾರದ ಇಚ್ಛೆ ಮಾಡಿದ್ರು ಅದು ಕಾಮವೇ, ಹೊಲದ ಇಚ್ಛೆ ಮಾಡಿದ್ರು ಕಾಮವೇ. ನಮ್ಮಲ್ಲಿರ್ತಕ್ಕಂಥ ಕಾಮನೆ ಅದಕ್ಕ ಚಿಕ್ಷುರ ಅಂತ ಕರೆದ್ರು. ಬಹಳ ಬಲಾಢ್ಯನಾಗಿರ್ತಕ್ಕಂಥವ. ಆ ಕಾಮವನ್ನ ಗೆದ್ದಲಿಕ್ಕೆ ಯಾರಿಂದಲೂ ಸಾಧ್ಯ ಆಗಿಲ್ಲ. ಕಾಮನನ್ನ ದೇವಾನು ದೇವತೆಗಳೆಲ್ಲ ಅವರು ದಾಸಾನು ದಾಸರಾಗ್ಯಾರ. ಬಹಳ ಬಲಿಷ್ಠನಾಗಿರ್ತಕ್ಕಂಥವ. ಕೇವಲ ಶಿವನಿಂದ ಮಾತ್ರ ಸಂಹಾರ ಮಾಡಲ್ಪಟ್ಟ. ಅದನ್ನೇ ನಾವು ಹೋಳಿ ಹುಣ್ಣಿಮೆ ದಿವಸ ಕಟ್ಟಿಗೆಗಳನ್ನು ತುಡುಗು ಮಾಡಿ, ಕುಳ್ಳಗಳನ್ನ ತುಡುಗು ಮಾಡಿ, ಗ್ವಾಳೆ ಮಾಡಿ, ಏ ಕಾಮಣ್ಣ ಸುಟ್ಟಿರು, ಕಾಮಣ್ಣ ಸುಟ್ಟಿರು, ಕಾಮಣ್ಣನೇನು ಸುಡ್ತೀರಿ, ಕಟ್ಟಿಗೆ ಸುಟ್ಟಿರಿ. ನಮ್ಮಲ್ಲಿರ್ತಕ್ಕಂಥ ಕಾಮಣ್ಣ ಆಸೆಗಳನ್ನ ಮಾಡ್ತಾನ, ಅಪೇಕ್ಷೆಗಳನ್ನ ಮಾಡ್ತಾನ. ಯಾಕೋ ಹುಡುಗರೇ ಬ್ಯಾಸರ ಬರ್ಲಾ ಹತ್ತಾನ, ದಾಣಿಗೆ ಕಿರಿಕಿರಿ ಮಾಡ್ಬೇಡ್ರ, ಹೋಗಾಗ ನಿಮ್ಮೊಂದು ಕುರ್ಕುರಿ ಕೊಡಿಸಿ ಕೊಡ್ಸ್ಕೊಂಡು. ಆತನೇ ಚಿಕ್ಷುರ. ಆಮೇಲೆ ಇನ್ನೊಬ್ಬ ಪ್ರಧಾನಮಂತ್ರಿ ಬಿಡಾಲ, ಆತ ಯಾರು ಅಂತ ಕೇಳಿದ್ರೆ ಮೋಹ. ನಮ್ಮಲ್ಲಿರ್ತಕ್ಕಂಥ ಮೋಹ, ಹೆಂಡತಿ ಮ್ಯಾಲ ಮೋಹ, ಮಕ್ಕಳ ಮ್ಯಾಲ ಮೋಹ, ಹೊಲ ಮನೆಗಳ ಮ್ಯಾಲ ಮೋಹ, ಅಧಿಕಾರದ ಮ್ಯಾಲ ಮೋಹ, ಬಂಗಾರದ ಮ್ಯಾಲ ಮೋಹ. ಏನ್ ತಾಯಿ, ನಮ್ಮ ಅವುಗಳಂತೂ ಬಂಗಾರ ಮೇಲೆ ಬಾಳ ಮೋಹ ರೀ. ಶಿವ ಅಭಿಷೇಕ ಪ್ರಿಯ, ವಿಷ್ಣು ಆಭರಣ ಪ್ರಿಯ, ನಮ್ಮ ತಾಯಂದ್ರೆಲ್ಲ ಬಂಗಾರ ಪ್ರಿಯ. ಬಂಗಾರ ಪ್ರಿಯರು.
ಯಾವಾಗ ಅಜ್ಜಿರಿ ಮೂಗ್ನ್ಯಾಗ ಒಂದು ನತ್ತು ಮಾಡ್ಕೊಂಡು ಬಂದಿಳತ್ರಿ. ಬಹಳ ದಿವ್ಸಕ್ಕೆ ಒಂದು ಮಾಡ್ಕೊಂಡ್ ಬಂದಿದ್ಲು ಬಡತನ ಸ್ಥಿತಿ ಒಳಗ. ಗಂಡ ತಂದು ಮಾಡಿಸಿ ಕೊಟ್ಟಿದ್ದ, ಮೂಗ್ನ್ಯಾಗ ಹಾಕೊಂಡಿದ್ಲು. ಇಷ್ಟೊತ್ತಿ ತಂದು ಕೊಟ್ಟಿದ್ರಿ. ಪ್ರೀತಿಯಿಂದ ಮುತ್ಯಾಗ ಊಟಕ್ಕೆ ಕೊಟ್ಲು. ಏನು ಹೊರಗ ಮಂದಿಗೆ ನಾಲ್ಕು ಮಂದಿ ತೋರ್ಸ್ಲಕ್ ಹೋದ್ ನೋಡ್ರಿ, ಎಂಟು ಹತ್ತಾದ್ರು ಮನಿಗೆ ಬರುವಳ ಹೆಣ್ಮಗಳು, ಹೌದಿಲ್ರಿ? ಬರೇ ಒಂದು ಜಂಪರ್ ಪೀಸ್ ತಂದ್ರನ ನಾಲ್ಕು ಮಂದಿಗೆ ತೋರ್ಸಿ ಬರ್ಲಾರ್ದ ಸಮಾಧಾನ ಬೀಳ ನಮಗ. ಇನ್ನು ಬಂಗಾರ ತಂದ್ರ ಕೇಳಿರೇ ಇವ? ಅದು ಒಂದು ಜಂಪರ್ ಪೀಸ್, ಇದು ಹೆಂಗೈತ್ ನೋಡ ತಂಗಿ ಐತಿ, ಒಬ್ರ ಕೈಯಾಗ ಕೊಟ್ರ ಅವು ಇದೇನ ಚಾಣಿಗೆ ಆಗೈತ್ಲ ಒಬ್ಬಕ್ಕೆತ್ತಾಳ. ಅವು ಇದು ಕಲರ್ ಚಂದ ಇಲ್ಲ ಒಬ್ಬಕ್ಕೆತ್ತಾಳ. ಇದೇನ ಇಂಥದ್ ಆ ಪಾಪದ ಮನ್ಸಿಗೆ ಬಂದಿ ತಂದಿರ್ತಾಳ್ರಿ ಹೆಣ್ಮಗಳು. ನೂರ ಎಂಟು ಮಂದಿ ನೂರ ಎಂಟು ಹೇಳಿ ತಲೆ ಕೆಡಿಸಿ ಮಾತ ಅದನ್ನ ಅರ್ಬಿ ಅಂಗಡಿಗೆ ಹೋದ, ಏ ಯಪ್ಪ ಜಂಪರ್ ಪೀಸ್ ತಗೋ ಮತ್ತೊಂದು ಕೊಡೋದು. ಬರೇ ಒಂದು ಜಂಪರ್ ಪೀಸ್ ತಂದ್ರ ನಾಲ್ಕು ಮಂದಿಗೆ ತೋರ್ಸೋ ತನಕ ಸಮಾಧಾನ ಬೀಳ ನಮ್ಮ ಅವ್ವಗಳಿಗೆ, ತಾಯಂದ್ರಿಗೆ. ಏನ ಮುತ್ಯ ಅಜ್ಜ ಒಂದು ನತ್ತ ಮಾಡ್ಸ್ಕೊಂಡು ಬಂದಿದ್ದ ಬಂಗಾರದ್ದು. ಆಕೆ ಹೇಳಿಲ್ಲ. ಏನ್ ಮಾಡಿದ್ಲು ಹೆಣ್ಮಗಳು? ಅವರಾಗಿ ಕೇಳ್ಬೇಕು, ಅವಾಗ ಹೇಳ್ಬೇಕಂತ ತಿಳ್ಕೊಂಡ್ ಕೇರ್ದ ಹಿಂಗ ಮೂಗ್ ಮುಂದಿಟ್ಟ ಮಾತಾಡ್ತಿದ್ಲು. ನೋಡ್ಲೆ ತಿಳ್ಕೊಂಡ್ ನೋಡಿ, ಏನ ಅಜ್ಜಿ ಯಾವಾಗ ಮಾಡ್ಸ್ಕೊಂಡ್ ಬಂದಿ ಅಂತ ಕೇಳಲೆ ತಿಳ್ಕೊಂಡು ಯಾರೂ ಕೇಳಲಿಲ್ರಿ. ಆಕೆ ಹಣೆ ಬರ್ಕ ಯಾರೂ ಕೇಳವಲ್ರಿ. ಹೇಳ್ತನ್ರಿ ಅಜ್ಜಿ ಅರ್ಧ ಊರೆಲ್ಲ ತಿರುಗಾಡಿದ್ಲು, ಯಾರು ಕೇಳಿಲ್ಲ. ಸಿಟ್ಟ ಬಂದ್ಬಿಟ್ರಿ ಅಜ್ಜಿ. ಅದಕ್ಕನೆ ಬಿರಿ ಬಿರಿ ಹೋಗಿ ಬಣವಿಗೆ ಬೆಂಕಿನ ಹಚ್ಚಿಬಿಟ್ರಿ. ಮಂದೆಲ್ಲ ಗೋಳೆ ಆಯ್ತು. ಯಾಕ ಹಿಂಗ್ಯಾಕ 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 ಮಂದೆಲ್ಲ ಗೋಳೆ ಆದ್ರು, ನಿಮ್ಮಂತ ತಾಯಂದ್ರೆಲ್ಲ ಗೋಳೆ ಆದ್ರು. ಒಬ್ರು ನೀರು ಹೊಡ್ಲಾಕ ಪ್ರಾರಂಭ, ಆ ಬೆಂಕಿ ಜಳಕ ಮಿರಿ ಮಿರಿ ಮಿಂಚಲ್ ಹತ್ತಿರ ಅದು. ಅದಾಗ ನಮ್ಮ ಅವನಂತಾರ ಒಬ್ರು ಕೇಳಿದ್ರೆ, ಏನ ಅಜ್ಜಿ ಮುಗ್ನ್ಯಾಗ ನತ್ತ ಮಾಡ್ಸೋ ಮಂದಿ ಯಾವಾಗ ಮಾಡ್ಸೋ ಮಂದಿ ಅಂದ್ರ, ಏನೇ ಬೆಂಕಿ ಹಚ್ಚಲಿ ಮೊದಲೇ ಕೇಳಿದ್ರೆ ನಾ ಯಾಕೆ ಬಣವಿ ಬೆಂಕಿ ಹಚ್ತೀನಿ ಅಂದ್ರಲಕ್ಕೆ. ಹಿಂಗಾಗ್ತದ.